ಅದ್ವೈತ ಸಾರ್ವಭೌಮ ಸಕಲ ಕುಲ ಮತೋದ್ಧಾರಕನಾಗಿರ್ತಕ್ಕಂಥ ಸದ್ಗುರು ಸಿದ್ಧಾರೂಢರ ಪವಿತ್ರ ಚರಣಾರವಿಂದಗಳಲ್ಲಿ ಒಡಮಟ್ಟು, ಮೌನಯೋಗಿ ಗುರುನಾಥಾರೂಢರ ಪವಿತ್ರ ಚರಣಾರವಿಂದಗಳಲ್ಲಿ ಪಡಮಟ್ಟು, ಆರಾಧ್ಯ ಗುರುದೇವನಾಗಿರ್ತಕ್ಕಂಥ ಸದ್ಗುರು ಮೈಲಾರಲಿಂಗೇಶ್ವರರ ಪವಿತ್ರ ಚರಣಾರವಿಂದಗಳಲ್ಲಿ ಪಡಮಟ್ಟು, ನಾಡಿನ ಸಂತ ಮಹಾಂತರಲ್ಲಿ, ನಾಡಿನ ಋಷಿ ಮುನಿಗಳಲ್ಲಿ, ಸಿದ್ಧರಲ್ಲಿ, ಸಾಧಕರಲ್ಲಿ, ಶರಣರಲ್ಲಿ, ನಾಡಿನ ಎಲ್ಲ ಮೋಕ್ಷಗಳಲ್ಲಿ, ಸ್ತೋತ್ರಗಳಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಪುಣ್ಯಾತ್ಮರೇ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿರುವ ಸದ್ಗುರು ಸಿದ್ಧಾರೂಢರು ಅವರ ಹಲವಾರು ಲೀಲೆಗಳನ್ನು ನಾವು ಬಾಲಲೀಲೆಯಲ್ಲಿ ನೋಡ್ತಾ ಬಂದಿದ್ದೇವೆ. ಹಿಂದಿನ ಅಧ್ಯಾಯದಲ್ಲಿ ಎಮ್ಮೆಯನ್ನ ಜೀವಂತಪಡಿಸಿರುವಂತ ಒಂದು ಕಥೆಯನ್ನ, ಅವರ ಲೀಲೆಯನ್ನ ಕೂಡ ನಾವು ನೋಡಿದ್ದೇವೆ. ಇವತ್ತು ಅಪರೂಪವಾಗಿರ್ತಕ್ಕಂಥ ಭಯಂ ನಿರ್ಭಯಂ, ಭಯ ಅದು ಹೋಗಲಾಡಿಸಲಿಕ್ಕೆ ಇವತ್ತು ಬಹಳ ಒಂದು ಅಪರೂಪವಾಗಿರ್ತಕ್ಕಂಥ ಬಾಲಲೀಲೆಯನ್ನ ಮಾಡಿಸಿ ತೋರಿಸಿದ್ದಾರೆ ಸಿದ್ಧಾರೂಢರು. ತಾವೆಲ್ಲರೂ ಬಹಳ ಲಕ್ಷ್ಯ ಕೊಟ್ಟು ಕೇಳ್ರಿ ಅಂತಕ್ಕಂಥ ಮಾತನ್ನ ಹೇಳಿ, ಒಂದು ದಿವಸ ಸದ್ಗುರು ಸಿದ್ಧಾರೂಢರು ಏನ್ ಮಾಡಿದ್ರು ಅಂತಂದ್ರೆ, 4 ಜನ ಹುಡುಗರನ್ನ ಕರ್ಕೊಂಡು ನೀರಿನೊಳಗ ಆಟ ಆಡ್ಲಿಕ್ಕೆ ಹೋದ್ರಂತೆ. ಅಲ್ಲ, ನಾವು ಹೋಗ್ತಿದ್ವಿಲ್ಲ ಸಣ್ಣಾಗಿರ್ತ ಕೆರೆಗೆ ಜಳಕ ಮಾಡಕ್ಕೆಲ್ಲ ಹೋಗ್ತಿದ್ವಿ. ಹಂಗ ಸಾಲಿ ಅಂದ್ರೆ ಇಲ್ಲ, ಸಿದ್ಧಾರೂಢರು ಲೀಲೆಯೊಂದಿಗೆ ಆತ್ಮಜ್ಞಾನವನ್ನ ತೋರಿಸಿಕೊಟ್ಟಂತವ್ರು ಸದ್ಗುರು ಸಿದ್ಧಾರೂಢರು. ಸದ್ಗುರು ಸಿದ್ಧಾರೂಢರು ನಾವು ಮರಿಬಾರದು, ಅಪರೂಪದ ಜ್ಞಾನವಂತರು. ಎಲ್ಲ ಹುಡುಗರನ್ನ ಕರ್ಕೊಂಡು ಸಿದ್ಧಾರೂಢರು ಕೆರೆಗೆ ಹೋದ್ರಂತ. ಕೆರೆಗೆ ಹೋದ ಕೂಡಲೇ ಎಲ್ಲಾ ಹುಡುಗರು ಜಿಗದು ನೀರಿನೊಳಗ. ಅವ್ರು ಹೋದ್ರು, ಇವ್ರು ಹೋದ್ರು. ಒಬ್ಬ ಹುಡುಗ ಒಟ್ಟು ನೀರಾಗ ಅಂದ್ರೆ ಇಳಿವಲ್ಲ, ನೀರಂದ್ರ ಅಂಜಿಕ್ ಬರಾಕತ್ತೈತ್ ಅವಂಗ. ಸಿದ್ಧಾರೂಢರು ಅಂದ್ರು, ಎಲ್ಲಾರು ನೀರಾಗ ಹೋಗ್ಯಾರ, 5-6 ವರ್ಷ ಇರ್ಬೋದು ಸಿದ್ಧಾರೂಢರಿಗೆ, 6-7 ವರ್ಷ ಸಣ್ಣವರು ಅಂತದ್ರೊಳಗೆ ಲೀಲೆಯನ್ನ ಮಾಡಿ ತೋರಿಸಿದವರು. ಅವ ಒಟ್ಟೆ ಹೋಗಾಕ ತಯಾರಿಲ್ಲ. ಅವಾಗ ಸಿದ್ಧಾರೂಢರು ಏನ್ ಮಾಡಿದ್ರು ಅಂತಂದ್ರ, ನೀ ಹಿಂಗಾದ್ರೆ ಹೋಗಂಗಿಲ್ವಾ ನೀರಾಗ ಅಂತೇಳಿ ಸಿದ್ಧಾರೂಢರು ಅವನು ಎತ್ಕೊಂಡು ಹೋಗಿ ನೀರಾಗ ಒಗದ್ರಂತ. ನೀರಾಗ ಒಗೆದು ಎಲ್ಲಾರು ನೋಡಿದ್ರಂತ. ಆ ಎಲ್ಲಿ ಒಗದ್ರಂತ ಕೇಳಿದ್ರ, ನಟ್ಟ ನಡು ಎಲ್ಲಿ ಗುಮ್ ಐತಲ್ಲ, ಬಹಳ ದೂರ ಗುಮ್ ಇರುವಂತ ಸ್ಥಾನದೊಳಗ ಸಿದ್ಧಾರೂಢರು ಅವನ ಮ್ಯಾಲ ಹತ್ತಿ ಮುಳುಗಿಸ್ಬಿಟ್ರಂತ ನೀರೊಳಗ.
ನೀರು ಒಳಗೆ ಮುಳುಗಿಸುವುದ ಈ ಎಲ್ಲಾ ಹುಡುಗರು ಊರು ಹುಡುಗರೆಲ್ಲ ಬಾಲಕರು ಕಣ್ಣಾರೆ ನೋಡಿ, ಇವಾಗ ಈಸ್ ಬರೋದಿಲ್ಲ, ಅವ ಸತ್ತ ಹೋದ, ಸಿದ್ಧಾರೂಢರು ನಿಮ್ ಮಗನ್ ಮುಳುಗ್ಸ್ಯಾನ ಅಂತೇಳಿ ಹೇಳು ನಡ್ರಿ ಅಂತ ಊರಾಗ ಓಡಿ ಹೋದ್ರು. ಆ ಹುಡುಗನ ತಂದೆ ತಾಯಿ ಕಡೆ ಹೋಗಿ ಅಂತಾರ, ಅವ ನಿಮ್ ಮಗನ ಸಿದ್ಧಾರೂಢರು ನೀರ್ನಾಗ ಮುಳುಗಿಸಿದ್ರು, ನಿಮ್ ಮಗ ಸತ್ತು ಹೋಗ್ಯಾನ, ನೀರಿನೊಳಗ ಮುಳುಗಿ ಹೋಗ್ಯಾನ ಅಂತೇಳಿ ಸಿದ್ಧಾರೂಢರಿಗೆ ಹಿಂಗ್ ಮಾಡ್ಯಾರಂತ ಸಿದ್ಧಾರೂಢರು ಅಂದಾಗ, ಅವಾಗ ಆ ತಾಯಿ ಮಗ ಮಗ ಮಗ, ಆ ಮಗನ ಹೆಸರು ದೇವದತ್ತ ಅಂತ ಹೇಳಿ, ಎಲ್ಲಿ ಹೋದು ಮಗ ದೇವದತ್ತ, ನಿನಗೆ ಯಾಕೆ ಬೇಕಾಗಿತ್ತು, ಜಳಕ್ಕೆ ಯಾಕೆ ಬೇಕಾಗಿತ್ತು ಅಂತ ಬಂದು ಕೆರೆ ದಂಡಿಗೆ ನಿಂತು ಬಂದ ತಾಯಿ ಎದಿ ಎದಿ ಬಡ್ಕೊಂಡ ಅಳಾಕ್ ಚಲೋ ಮಾಡಿದ್ರಂತ, ಅಳಾಕ್ ಚಲೋ ಮಾಡಿದ್ರಂತ. ಸಿದ್ಧಾರೂಢರಿಗೆ ಅನ್ನಕೈತಿರಂತ, ಯಾಕೆ ಹೋಯಪ್ಪ ಸಣ್ಣ ಮಗನ ಯಾಕೆ ನೀರಾಗ ಮುಳುಗಿಸಿದೋ, ಅವನ್ ಸತ್ತು ಹೋದಲ್ಲೋ, ನೀರಾಗ ಮುಳುಗಿ ಹೋದಲ್ಲೋ, ಯಾಕೆ ಹಿಂಗ ಮಾಡಿದೆವು ನನ್ನ ಮಗನ? ತಾಯಿ ದುಃಖದಿಂದ ಅಳುವಾಗ ಸಿದ್ಧಾರೂಢ ಅಂತಾನ, ಯವ್ವ ನಿನ್ನ ಮಗ ನೀರಾಗ ಮುಳುಗಿಲ್ಲವ, ಮತ್ತೆ ಎಲ್ಲಿ ಮುಳುಗ್ಯಾನ? ನೀರಾಗ ಮುಳುಗಿಲ್ಲವ, ನೀರಾಗ ಮುಳುಗಿ ಎಲ್ಲಿ ಮುಳುಗ್ಯಾನ? ಯವ್ವ ನಿನ್ನ ಮಗ ನೀರಾಗ ಮುಳುಗಿಲ್ಲ, ಅವನು ಬ್ರಹ್ಮಾನಂದದೊಳಗ ಮುಳುಗ್ಯಾನ. ಸಿದ್ಧಾರೂಢ ಬ್ರಹ್ಮಾನಂದದೊಳಗ ಮುಳುಗ್ಯಾನ ತಾಯಿ ನಿನ್ನ ಮಗ, ನೀರಾಗ ಮುಳುಗಿಲ್ಲವ ಅಂತಂದಾಗ, ಅಲ್ಲಿ ಮುಳುಗಿ ಏನ್ ಮಾಡ್ತಾನೋ ಯಪ್ಪ ಬ್ರಹ್ಮಾನಂದದೊಳಗಂದಾಗ, ಅವಾಗ ಬ್ರಹ್ಮಾನಂದದೊಳಗ ಬ್ರಹ್ಮ ಸವಿಯನ್ನ ಸವ್ಯಾಕತ್ಯಾನ, ಈಗ ಅವು ಡಿಸ್ಟರ್ಬ್ ಮಾಡಬೇಡ, ಅಲ್ಲಿ ಇರ್ಲಿ ಅಂತಂದಂತ. ಮತ್ತೆ ಯಾವಾಗ ಬರ್ತಾನ? ಜಾಗೃತನ ಅದು ಬಳಿಕ ಬರ್ತಾನವ, ಬರ್ತಾನ ಮಗ. ಬ್ರಹ್ಮಾನಂದ ಸಿಗೋದು ಕಠಿಣದವ, ಅಂತಾದ ನಿನ್ನ ಮಗ್ಗ ಸಿಕ್ಕೈತವ, ನೀ ಅಳಬೇಡವ ಸಿದ್ಧಾರೂಢ, ಹಂಗ ಅನ್ಬೇಡಪ್ಪ, ನನ್ನ ಮಗ ಸತ್ತು ಹೋಗ್ಯಾನ, ಏನ್ ನಿನ್ನ ಶಾಸ್ತ್ರ ತಗೊಂಡ ಏನ್ ಮಾಡ್ಲಿಪ್ಪ, ಏನ್ ಹೇಳ್ತೀವೋ ಸಿದ್ಧಾರೂಢ ಅಂತೇಳಿ ಎಲ್ಲ ಊರು ಎಲ್ಲ ಮುಕ್ಕರಿ ಸಿದ್ಧಾರೂಢರಿಗೆ ಏನೇನೋ ಅನ್ನುವಾಗ ಅವಾಗ ಅಂದ್ರಂತ ಸಿದ್ಧಾರೂಢರು, ತಡೀರಿಪ್ಪ ತಡೀರಿ, ಬ್ರಹ್ಮ ಸಾಕ್ಷಾತ್ಕಾರ ಆಗೋದು ಸಾದಾ ಅಲ್ಲ. ನಿನ್ನ ಮಗನಿಗೆ ಭಯ ಬಹಳ ಇತ್ತು, ಆ ಭಯವನ್ನ ಹೋಗಲಾಡಿಸುವ ಸಲುವಾಗಿ ಇವತ್ತ ಅವನ್ ನೀರಾಗ ಮುಳುಗ್ಯಾನ. ನೀರಾಗ ಮುಳುಗಿಸಿ ಅಲ್ಲಿ ಏನ್ ಆಗೈತೆ ಅಂತ ಕೇಳಿದ್ರ ಅಲ್ಲಿ ಬ್ರಹ್ಮಾನಂದದೊಳಗ ಆನಂದವಾಗ್ಯದ ನಿನ್ನ ಮಗ. ನನ್ನ ಮಗ ಅದಾನೆಪ್ಪ, ಅದಾನ್ ನಿನ್ನ ಮಗ, ಸತ್ತಿಲ್ಲವ ಅದಾನ್. ಮತ್ ಹೆಂಗ್ ಬರ್ತಾನೆಪ್ಪ, ಎಂದ ಬರ್ತಾನಂತ ಕೇಳಿದಾಗ ಸಿದ್ಧಾರೂಢ ಹೇಳ್ತಾರ, ಯವ್ವ ನಿನ್ನ ಮಗನ ಹೆಸರುಗೊಂಡು ಕರಿಯವ್ವ, ನಿನ್ನ ಮಗನ ಹೆಸರುಗೊಂಡು ಕರಿ, ತಾನ ಬರ್ತಾನಂತ ಸಿದ್ಧಾರೂಢರು ಹೇಳಿದಾಗ, ಬಹಳ ಲೀಲಾಮೂರ್ತಿಗಳು ಹೇಳಿದಾಗ, ಅವಾಗ ತಾಯಿ ಮಗ ಎಲ್ಲದಿಯೋ ಎಲ್ಲದಿಯೋ ದೇವದತ್ತ, ಬಾರೋ ಯಪ್ಪ ನನ್ನ ಮಗ, ಬಾರೋ ಬಾರೋ ನನ್ನ ಮಗನ ಅಂತೇಳಿ ಆ ತಾಯಿ ಕೂಗಿ ಕೂಗಿ ಕರೆಯುವಾಗ ನಿಮಗೆ ಹೇಳ್ತೀನಿ, ನಟ್ಟ ನಡು ನೀರಿನೊಳಗಿಂದ ಎದ್ದು ಬಂದು ಹೇಳ್ತಾನ ತಾಯಿಗೆ, ಯವ್ವ ನನ್ನ ಯಾಕೆ ಕರೆದೇವ ಅಂತಂದ.
ಎಂದೂ ಆಗಲಾರದ ಆನಂದವನ್ನ ನಾ ಸವ್ಯಾಕತ್ತೀನವ, ಬ್ರಹ್ಮಾನಂದದೊಳಗ ನಾ ಇದ್ದೀನವ, ಆ ಆನಂದದೊಳಗ ಯಾಕೆ ಬಿಡಿಸಿದ್ಯವ ನನಗಂತಂದಾಗ ಅವಾಗ ನಿಮ್ ಮುಂದೆ ಹೇಳ್ತೀನಿ ಪುಣ್ಯಾತ್ಮರೇ, ಗ್ರಾಮದ ಜನ ಎಲ್ಲ ಬಂದು ಸಿದ್ಧಾರೂಢರಿಗೆ ಧನವಂತ ನಮಸ್ಕಾರ ಹಾಕಿದ್ರಂತ. ಸಿದ್ಧಾರೂಢ ಎಂಥ ಲೀಲೆಯಪ್ಪ ನಿಮ್ದು, ಸಣ್ಣವದಿ ಇಲ್ಲೋ ಮಗ, ಎಂಥ ಜ್ಞಾನ ಪಡ್ಕೊಂಡಿಯೋ ನೀನು ಅಂತ ಹೇಳಿ ಅವಾಗ ತಾಯಿ ಮಗನ ಒಂದು ಮಾಡಿ ಸಿದ್ಧಾರೂಢರು, ಯವ್ವ ಇನ್ ಯಾವತ್ತೂ ಅಂಜಂಗಿಲ್ಲ ಹೋಗು ನೀವು, ಬ್ರಹ್ಮಾನಂದದೊಳಗ ಮುಳುಗಿದಾವ ಇನ್ ಎಲ್ಲೂ ಮುಳುಗಾಕ ಸಾಧ್ಯ ಇಲ್ಲವ ಅಂತೇಳಿ ಸಿದ್ಧಾರೂಢರು ಅಪರೂಪವಾಗಿರ್ತಕ್ಕಂಥ ಮಾತನ್ನ ಹೇಳಿದಂತ ಪುಣ್ಯಾತ್ಮರೇ. ಆ ಕಾರಣದಿಂದ ಸದ್ಗುರು ಸಿದ್ಧಾರೂಢರ ಲೀಲೆಯಲ್ಲಿ ನೋಡ್ರಿ, ನಾವು ಬ್ರಹ್ಮಾನಂದದಲ್ಲಿ ಮುಳುಗಿಲ್ಲ. ನಮ್ಮ ಜೀವನ ಸಂಸಾರ ಅಂತಕ್ಕಂಥ ಸಂಸಾರ ದೊಂಜಾಟದಲ್ಲಿ, ಈ ಭವದ ಬಂಧನದಲ್ಲಿ, ಭವಪಾಶದಲ್ಲಿ ನಾವು ನೀವೆಲ್ಲರೂ ತೇಲಾಡಕತ್ತೀವಿ ವಿನಃ ಬ್ರಹ್ಮಾನಂದದಲ್ಲಿ ತೇಲಾಡಕತ್ತಿಲ್ಲ. ಅದಕ್ಕ ಈ ಭಯವನ್ನ ಹೋಗಲಾಡಿಸಿ ಸಿದ್ಧಾರೂಢರು ಹ್ಯಾಗ ಅವನಿಗೆ ಆತ್ಮಜ್ಞಾನವನ್ನ ಕರುಣಿಸಿದರೋ ಹಾಗೆ ನಾವು ನೀವೆಲ್ಲರೂ ಇವತ್ತು ಎಲ್ಲಿ ಮುಳುಗಬೇಕಾಗೈತಿ ಅಂತಂದ್ರ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಈ ನಾಮದಲ್ಲಿ ಪರಮಾತ್ಮನ ಧ್ಯಾನದಲ್ಲಿ ತಲ್ಲೀನರಾದಿವಿ ಅಂತ ಕೇಳಿದ್ರ ಆ ಬ್ರಹ್ಮಾನಂದವನ್ನ ಸವಿಲಿಕ್ಕೆ ಸಾಧ್ಯದ. ಭಯ ಹೋಗ್ಬೇಕು, ನಮಗ ಪರಮಾತ್ಮನ ಜ್ಞಾನ ನಮಗ ಬರಬೇಕು ಅಂತ ತತ್ವವನ್ನು ತಿಳಿಸಿಕೊಟ್ಟಿರ್ತಕ್ಕಂಥ ಸಿದ್ಧಾರೂಢರು ಪುಣ್ಯಾತ್ಮರೇ, ನಿಮಗೆಲ್ಲರಿಗೂ ಕೂಡ ಭಗವಂತ ಸಿದ್ಧಾರೂಢ ಎಲ್ಲ ನಾಡಿನ ಮಹಾತ್ಮರು ಒಳ್ಳೆಯದನ್ನು ಮಾಡ್ಲಿ. ಇದೇ ರೀತಿಯಾಗಿ ಸಿದ್ಧಾರೂಢ ಚರಿತ್ರೆ ಇನ್ನೂ ಮುಂದುವರಿತದ. ತಾವೆಲ್ಲರೂ ವೀಕ್ಷಿಸುವಂತವರಾಗ್ರಿ, ಕೇಳುವಂತವರಾಗ್ರಿ ಅಂತಕ್ಕಂತಹ ಮಾತನ್ನ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ಸರ್ವೇ ಜನಃ ಸುಖಿನೋ ಭವಂತು.